Hi friends, welcome to my channel. ನಾನಿವತ್ತು ಚಳ್ಳಕೆರೆಗೆ 26 ಕಿಲೋಮೀಟರ್ ದೂರದಲ್ಲಿದ್ದೀನಿ. ಇದು 4 ಎಕರೆ ಕಡಿಮೆ ಬೆಲೆಯಲ್ಲಿ ಸಿಗುವಂಥದ್ದು. ಜೊತೆಗೆ ಅಗ್ರಿಕಲ್ಚರ್ ಲ್ಯಾಂಡ್ ಪಕ್ಕ ಕಡಿಮೆ ಬೆಲೆಯಲ್ಲಿ ಸಿಗುವಂಥ 4 ಎಕರೆ ಜಮೀನು. ಇನ್ನು ಈ ಜಮೀನಲ್ಲಿ ಏನೆಲ್ಲ ಉಪಯೋಗಿಸ್ಕೋಬೋದು, ಮಣ್ಣು ಯಾವುದು, ಇದರ ಬೆಲೆ ಎಷ್ಟು, ನೀರಿನ ಸ್ಥಿತಿ ಹೇಗಿದೆ, ಎಲ್ಲವನ್ನು ಕೂಡ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿ ನೀಡ್ತಾ ಹೋಗ್ತೀನಿ. ಯಾರೆಲ್ಲ ಹೊಸಬ್ರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಸ್ನೇಹಿತರು ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಅಂಥವ್ರಿಗೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವ್ರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸಿಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಸ್ನೇಹಿತರೆ, ಇದು ಚಳ್ಳಕೆರೆಗೆ ಮೊದಲು 26 ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರಿಗೆ 226 ಕಿಲೋಮೀಟ್ರ್ ಆಗುತ್ತೆ, ಚಿತ್ರದುರ್ಗ 45 ಕಿಲೋಮೀಟ್ರ್ ಈ ಜಾಗಕ್ಕಾಗುತ್ತೆ. ನಿಮಗೆ ಮೊದಲಿಗೆ ತೋರಿಸ್ತೀನಿ ನಾನು. ಅಲ್ಲೂ ದೂರದಲ್ಲಿ ಸಾಲು ಮರ ಕಾಣಿಸ್ತಾ ಇದೆ ನೋಡಿ, ಅದು ಚಳ್ಳಕೆರೆ ಟು ಜಗಳೂರಿಗೆ ಹೋಗುವಂಥ ಮೇನ್ ರೋಡು ನಿಮಗೆ ದೂರದಲ್ಲಿ ಕಾಣಿಸ್ತಾ ಇದೆ. ಅಂದರೆ ಇಲ್ಲಿಗೆ ಹೆಚ್ಚು ಕಮ್ಮಿ 1 ಕಿಲೋಮೀಟ್ರ್ ಆಗುತ್ತೆ. ಆ ರಸ್ತೆಯಿಂದ ಇಲ್ಲಿಗೆ 1 ಕಿಲೋಮೀಟ್ರ್ ಆಗುತ್ತೆ. ತುಂಬ ಇಂಟೀರಿಯರ್ ಆಗಲ್ಲ. ಅಂದರೆ ಅಲ್ಲಿಂದ ಇಲ್ಲಿಗೆ ನಕಾಶೆ ರೋಡು. ಜೊತೆಗೆ ಇಲ್ಲೆಲ್ಲವೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡ್ಸೇ. ನೀವು ದೂರದಲ್ಲೆಲ್ಲ ನೋಡ್ಕೊಬೋದು. ಈ ಕಡೆ ನೋಡಿ ನಿಮಗೆ ಅದರಲ್ಲೂ ಪಕ್ಕದಲ್ಲೇ ನೋಡಿ ರಾಗಿ ಹಾಕಿದ್ದಾರೆ, ಪಕ್ಕದಲ್ಲಿ ಮೆಕ್ಕೆಜೋಳ ಹಾಕಿದ್ದಾರೆ. ಜೊತೆಗೆ ಇದು ಮೊದಲು ನೀರಾವರಿ. ನಿಮಗೆ ನೋಡ್ರಿ, ಈ ಜಮೀನಲ್ಲೇ ಒಂದು ಮಾವಿನ ಮರ ಕಾಣಿಸ್ತಾ ಇದೆ. ಅಂದರೆ ಈ ಹಿಂದೆ ಇದು ಜಮೀನು ನೀರಾವರಿ, ಅದು ನೀರಿನ ತೊಟ್ಟಿ, ಅದು ನುಗ್ಗೆ ಮರ ಪಕ್ಕದಲ್ಲಿರುವಂಥದ್ದು ಅದು ನೀರಿನ ತೊಟ್ಟಿ. ಆದರೆ ಕೆಲವು ಕಾರಣಾಂತರಗಳಿಂದ ಈ ಜಮೀನಿನ ಮಾಲೀಕ ಸಮಸ್ಯೆಗಳನ್ನು ಮಾಡ್ಕೊಂಡಿರೋದ್ರಿಂದ ಈ ಜಮೀನನ್ನು ಈ ರೀತಿ ಉಳುಮೆ ಮಾಡದೆ ಬಿಟ್ಟಿದ್ದ. ಇತ್ತೀಚೆಗೆ ತೊಗರಿ ಹಾಕಿದ್ದಾರೆ, ಅದು ಬಿಟ್ಟರೆ ನಿಲ್ಲಿಸಿದ್ರು ಎಲ್ಲವನ್ನು. ಆದರೆ ಮೊನ್ನೆ ಮೊನ್ನೆ ಅಂದರೆ ಮಳೆಗಾಲದಲ್ಲಿ ತೊಗರಿ ಹಾಕಿದ್ರು, ತೊಗರಿ ಕೂಡ ಚೆನ್ನಾಗಿ ಬಂದಿದೆ. ಅದರಲ್ಲೂ ಅಗ್ರಿಕಲ್ಚರ್ ಲ್ಯಾಂಡ್ ಪಕ್ಕ, ಇದು ಅಗ್ರಿಕಲ್ಚರ್ ಲ್ಯಾಂಡೇ ಈಗ ಅಲ್ಲ. ಮತ್ತು ಇಲ್ಲಿ ವಿದ್ಯುತ್ ಇದೆ, ನೀರು ಹಾಕ್ಸಿದ್ರೆ, ಬೋರ್ ಹಾಕ್ಸಿದ್ರೆ, ಬೋರ್ ಕೊರೆಸಿದ್ರೆ ನೀರು 100% ನೀರಿದೆ, ಯಾವುದೇ ರೀತಿ ತೊಂದರೆ ಇಲ್ಲ. ಅದರಲ್ಲೂ ಇದು ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದೆ ನಿಮಗೆ. ಏನು ನೀರಿನ ಸ್ಥಿತಿ ಅಂತೂ ಯಾವುದೇ ರೀತಿ ತೊಂದರೆ ಇಲ್ಲ. ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತೀನಿ, ನೀರಿನ ತೊಂದರೆ ಇದ್ದರೆ ನೀರಿನ ತೊಂದರೆ ಇದೆ, ಅಥವಾ ಕರೆಂಟ್ ಇಲ್ಲ. ಈ ಜಮೀನಿಗೆ ಕರೆಂಟು ಇದೆ, ನೀರಿನ ಸ್ಥಿತಿ ಚೆನ್ನಾಗಿದೆ. ನೋಡಿ, ಇಲ್ಲಿ ಅಕ್ಕಪಕ್ಕದಲ್ಲಿ ಅಗ್ರಿಕಲ್ಚರ್ ಲ್ಯಾಂಡ್ ಇರೋದ್ರಿಂದ ನೀರಿನ ಸ್ಥಿತಿ ಚೆನ್ನಾಗಿದೆ.
ಇನ್ನು ಈ ಮಣ್ಣಿನ ವಿಚಾರಕ್ಕೆ ಬರ್ತೀನಿ ನೋಡಿ, ಪ್ಯೂರ್ ರೆಡ್ ಸಾಯಿಲ್ ಮಣ್ಣು ಮಾತ್ರ ತುಂಬ ಚೆನ್ನಾಗಿದೆ. ಅದಕ್ಕೆ ಈ ಥರ ಮೆಕ್ಕೆಜೋಳ, ರಾಗಿ ತುಂಬ ಚೆನ್ನಾಗಿ ಬಂದಿದೆ. ಪ್ಯೂರ್ ರೆಡ್ ಸಾಯಿಲು, ಸ್ವಲ್ಪ ಕಲ್ಲಿದೆ, ಸಣ್ಣ ಕಲ್ಲಿದೆ, ಅದೇನು ದೊಡ್ಡದು ಇದಾಗೋದಿಲ್ಲ. ಉಳುಮೆ ಮಾಡ್ತಾಯಿದ್ರೆ ಆ ಕಲ್ಲು ಕಾಣಿಸಲ್ಲ. ಸಣ್ಣ ಕಲ್ಲಿದೆ, ತುಂಬ ಚೆನ್ನಾಗಿದೆ. ಇನ್ನು ಇದು ಪೂರ್ವ ಜನರಲ್ ಪ್ರಾಪರ್ಟಿ. ನಾನು ಹೇಳ್ತೀನಿ, ಯಾವುದೇ ಒಂದು ಪ್ರಾಪರ್ಟೀಸನ್ನು ನಾನು ವೀಡಿಯೋ ಅಪ್ಲೋಡ್ ಮಾಡಿದ್ರೆ ಅದು ಪೂರ್ವ ಜನರಲ್ ಆಗಿದ್ದರೆ ಮಾತ್ರ, ಅಂದರೆ ಜನರಲ್ ಇದ್ದರೆ ಮಾತ್ರ, ಇಲ್ಲಾಂದರೆ ಯಾವುದೇ ಅನದರ್ ಪ್ರಾಪರ್ಟೀಸ್ ನಾನು ಅಪ್ಲೋಡ್ ಮಾಡೋದಿಲ್ಲ. ಇನ್ನು ಜಮೀನು ನೋಡಿ, ನಾನು ಇಲ್ಲಿಂದ ನಿಮಗೆ ನಾನು ನಿಂತಿರೋ ಅಗ್ರಿಕಲ್ಚರ್ ಲ್ಯಾಂಡಿಂದ ಹಿಡಿದು ನಿಮಗೆ ಆ ಕಡೆ ಮರಗಳು ಕಾಣಿಸ್ತಿದಾವಲ್ಲ ಅಲ್ಲಿವರೆಗೂ ಜಮೀನಿದೆ. ಜೊತೆಗೆ ಈ ಕಡೆ ಒಂದು ನುಗ್ಗೆ ಮರದಿಂದ ಹಿಡಿದು ನಿಮ್ಗೆ ಈ ಕಡೆ ಆ ದೊಡ್ಡ ಮರ ಇದೆಯಲ್ಲ ಅಲ್ಲಿವರೆಗೂ ಜಮೀನಿದೆ. 4 ಎಕರೆ ಇದು ಜಮೀನು, ತುಂಬ ಚೆನ್ನಾಗಿದೆ. ಇನ್ನು ಕೆಲವೊಂದು ಕಡಿಮೆ ಬೆಲೆಯಲ್ಲಿ ಸಿಗುವಂಥ ಜಮೀನುಗಳಿಗೆ ಯಾವುದೇ ರೀತಿ ಕರೆಂಟು, ನೀರಿನ ಸ್ಥಿತಿ ಇರೋದಿಲ್ಲ. ಆದರೆ ಇದೊಂದು ಚೂರು ಚೆನ್ನಾಗಿದೆ, ಆದರೆ ಚೂರು ಒಳಗಡೆ ಬರಬೇಕು, ಇಂಟೀರಿಯರ್ ಆಯಿತು ಅಂತ ಅನಿಸುತ್ತೆ. ಬಟ್ ಆ ರೋಡೇನು ಹತ್ರನೇ ಇದೆ. ಒಂದು ನೋಡ್ರಿ, ಅಲ್ಲಿಲ್ಲ ಒಂದು ಲಾರಿ ಹೋಗುತ್ತೆ, ತೋರಿಸ್ತೀನಿ ನೋಡ್ರಿ. ಅದ್ರ ಶಬ್ದ ಇಲ್ಲಿಗೆ ಕೇಳಿಸುತ್ತೆ. ಲಾರಿ ಕಾಣಿಸುತ್ತೆ ಅನಿಸುತ್ತೆ, ಬಟ್ ಸ್ವಲ್ಪ ದೂರ ಆಯಿತು ಅನಿಸುತ್ತೆ. ತಾರ್ ರೋಡಿಗೆ 1 ಕಿಲೋಮೀಟ್ರ್ ಆಗುತ್ತೆ ಈ ಜಮೀನಿಗೆ, ತೊಂದರೆ ಏನಿಲ್ಲ. ಆದರೆ ನಕಾಶೆ ರೋಡ್ ಸ್ವಲ್ಪ ಸಣ್ಣದಾಗಿರೋದ್ರಿಂದ ನಿಮಗದು ದಾರಿ ಸಣ್ಣದಾಗಿದೆ ಅಂತ ಅನ್ನಿಸ್ಬಹುದು. ಏನು ಮಾಡೋಕ್ಕಾಗಲ್ಲ, ಕೆಲವೊಂದು ಕಡಿಮೆ ಬೆಲೆಯಲ್ಲಿರುವಂಥ ಜಮೀನುಗಳು ಈ ಥರನೇ ಇರುತ್ತೆ. ಆದರೆ ಇದರಲ್ಲಿ ಪ್ಲಸ್ ಪಾಯಿಂಟ್ ಏನಂದರೆ ನೀರಿನ ಸ್ಥಿತಿ ಚೆನ್ನಾಗಿದೆ, ಕರೆಂಟ್ ಇದೆ, ಎಲ್ಲವೂ ಇದೆ. ದಾರಿದೊಂದು ನೀವು ಮಾಡಿಕೊಂಡ್ರೆ, ಇಲ್ಲ ಓನರ್ ಹತ್ರ ಮಾತಾಡ್ಕೊಂಡು ಕೂತ್ಕೊಂಡ್ರೆ ನೇರವಾಗಿ ಓನರ್ ಇರ್ತಾನೆ, ಯಾವುದೇ ರೀತಿ ನಾವು ಮಧ್ಯವರ್ತಿಗಳನ್ನು ಇಟ್ಕೊಳ್ಳೋದಿಲ್ಲ. ಇನ್ನು ಕೊನೆಯದಾಗಿ ಈ ಜಮೀನಿನ ಬೆಲೆ 1 ಎಕರೆ ಹೇಳಿದ್ದೀನಿ ನಾನು ನಿಮಗೆ ಈಗಾಗಲೇ ಕಡಿಮೆ ಬೆಲೆ ಅಂತ. 1 ಎಕರೆ 6.5 ಲಕ್ಷ ಫೈನಲ್. ಅದ್ರ ಮೇಲ್ಪಟ್ಟೆ ಹೇಳ್ತಾರೆ, 8 ಲಕ್ಷ ಹೇಳ್ತಾರೆ ಓನರು. ಆದರೆ 6.5ಗೆ ಯಾವುದೇ ರೀತಿ ಕಮ್ಮಿ ಆಗೋದಿಲ್ಲ. ನೀವು ಪ್ರತಿಯೊಬ್ಬರು ಕೇಳ್ತಾರೆ ಸರ್ ಕಮ್ಮಿ ಆಗುತ್ತೆ, ಇಲ್ಲ, ನಾನು ವೀಡಿಯೋದಲ್ಲೇ ಹೇಳಿರ್ತೀನಿ ಇದು ಕಮ್ಮಿ ಆಗಲ್ಲ, 6.5 ಫೈನಲ್. ಯಾಕೆಂದರೆ ಅಗ್ರಿಕಲ್ಚರ್ ಲ್ಯಾಂಡು ಎಲ್ಲ ಸಿಚುವೇಶನ್ ಚೆನ್ನಾಗಿರೋದ್ರಿಂದ ಈ ಜಮೀನಿಗೆ ಯಾವುದೇ ರೀತಿ ಕಮ್ಮಿ ಆಗಲ್ಲ. ಇದು ಇವತ್ತಿನ ವಿಡಿಯೋ. ಇದೇ ರೀತಿ ಯಾರೆಲ್ಲ ಹೊಸಬರಾಗಿ ವೀಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವೀಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿ ಇರ್ತಾರೆ ಅಂಥವ್ರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು, ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಎಂದಿನಂತೆ ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವೀಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.